ಹಾಯ್ ಫ್ರೆಂಡ್ಸ್, ಇವತ್ತು ನಾವು beetroot pallya ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದನ್ನು ಚೆನ್ನಾಗಿ ತೊಳ್ಕೊಂಡು ಈ ಥರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಟಿದ್ದೀನಿ. ಇದನ್ನು ಇವಾಗ ಇದರಲ್ಲೇ ತುರಿಬೇಕು. ಇದು ಫುಲ್ಲು ಪಾವು ಕೆಜಿ ಮೇಲೆ ಇದೆ ಗೈಸ್. ಈ ಥರ ನೀಟಾಗಿ ತುರ್ಕೊಂಡ್ರೆ ಈ ಥರ ಆಗುತ್ತೆ. ಇವಾಗ ಇದನ್ನು ಒಗ್ಗರಣೆಗೆ ಹಾಕೊಳ್ಳೋಕೆ ಏನೇನು ಬೇಕಂತ ನೋಡೋಣ. ಫ್ರೆಂಡ್ಸ್, ಇವಾಗ ಎಣ್ಣೆ ಹಾಕ್ಕೊಳ್ತಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಕಾಯಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆಗೆ ಹಾಕೋಕ್ಕೆ ಇಷ್ಟು ಕೊತ್ತಂಬರಿ ಬೇಕು, ಸಾಸಿವೆ, ಜೀರಿಗೆ, ಇಷ್ಟು ಕರಿಬೇವು, 2 ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿ ಅರಿಶಿನ ಪುಡಿ. ಇವಾಗ ಎಣ್ಣೆ ಕಾದಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಗೊತ್ತಾಗ್ತಿದೆ ಆಗಲೇ ಫ್ರೈ ಆಗಿದೆ ಸ್ವಲ್ಪ. ಒಣ ಮೆಣಸಿನ್ಕಾಯಿ ಇದ್ರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಟೇಸ್ಟ್ ಚೆನ್ನಾಗುತ್ತೆ. ಆಮೇಲೆ ತುರಿದಿಟ್ಕೊಂಡಿರೋ beetroot ಇದೆಲ್ಲ ಹಾಕ್ಕೊಳ್ತಿದ್ದೀನಿ. ಇವಾಗ ಚೆನ್ನಾಗಿ ಸ್ವಲ್ಪ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆದಮೇಲೆ ಈ ಥರ ಪ್ಲೇಟ್ ಹಾಕೋಬೇಕು.
ಫ್ರೆಂಡ್ಸ್, ಇದನ್ನು 2 ನಿಮಿಷಕ್ಕೊಂದ್ಸರಿ ತೆಗೆದು ಒಂದ್ಸಲ ತಿರ್ಸ್ಕೊತಾ ಇರ್ಬೇಕು, ಯಾಕಂದರೆ ಒಂದೊಂದು ಸರಿ ಒತ್ತೋಗ್ಬಿಡುತ್ತೆ ಕೆಳಗಡೆ. ಹಾಗಾಗಿ 2 ನಿಮಿಷಕ್ಕೊಂದ್ಸರಿ ಈ ಥರ ತಕ್ಕೊಂಡು ಈ ಥರ ಸರಿ ತಿರ್ಸ್ಕೊಂಡು ಆಮೇಲೆ ಮತ್ತೆ ಪ್ಲೇಟ್ ಹಾಕ್ಬಿಡ್ಬೇಕು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದಕ್ಕೆ ನಾವು ತಕ್ಕೊಂಡಿರೋ ಒಂದು ಸ್ಪೂನು ಅರಿಶಿನ ಪುಡಿ ಹಾಕೊಳ್ಳೋಣ. ಆಮೇಲೆ ಫ್ರೆಂಡ್ಸ್, ಇದು beetroot ಅಲ್ವಾ, ಸ್ವಲ್ಪ ಹಸಿ ಹಸಿಯಾಗಿರುತ್ತೆ, ಹಾಗಾಗಿ 2 ಸ್ಪೂನ್ ಖಾರ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಈ ಥರ ತಿರ್ಸ್ಕೋಬೇಕು ಇದನ್ನು ಹಾಕ್ಕೊಂಡ್ಮೇಲೆ. beetroot pallya ಹೆಲ್ತಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಬೀಟ್ರೂಟಲ್ಲಿ ನೀರೆಲ್ಲ ಹೋಗಿರುತ್ತೆ ಫ್ರೆಂಡ್ಸ್, ಹಾಲೆ ಭಾಳ ಹೊತ್ತಾಯ್ತಲ್ಲ ಕುತ್ಕೊಳ್ತಾ, ಹಾಗಾಗಿ ಒಂದೇ ಒಂದು ಹನಿ ನೀರು ಹಾಕ್ಕೋಬೇಕು ಅದರಲ್ಲಿ. ಈ ಥರ ಇಷ್ಟು ನೀರು ಹಾಕೋಬೇಕು ಫ್ರೆಂಡ್ಸ್. ಆಮೇಲೆ ಒಂದು 5 ನಿಮಿಷ ಈ ಥರ ಕುದಿಯೋಕೆ ಬಿಡಬೇಕು, ಬೆನೆಯೋಕೆ ಬಿಡಬೇಕು. ಇವಾಗ ಪ್ಲೇಟ್ ತೆಗಿತಿದ್ದೀನಿ ಫ್ರೆಂಡ್ಸ್. ನಾವು ಆಗಲೇ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಕೊತ್ತಂಬರಿನ ಸ್ವಲ್ಪ ಸ್ವಲ್ಪ ಈ ಥರ ಮೇಲೆ ಬಿಡಬೇಕು. ಮತ್ತೆ ಒಂದೆರಡು ನಿಮಿಷ ಬೆನೆಯೋಕೆ ಬಿಡಬೇಕು. 2 ನಿಮಿಷ ಆಯಿತು ಫ್ರೆಂಡ್ಸ್, ಇವಾಗ ತೆಗಿತಿದ್ದೀನಿ. ಫ್ರೆಂಡ್ಸ್, ನೀವು ಇದೇ ಥರನೇ ಟ್ರೈ ಮಾಡಿರಿ, ತುಂಬ ಚೆನ್ನಾಗಾಗುತ್ತೆ. ನಾವು ಮಾಡಿದಂಥ beetroot pallya ರೆಡಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡೋಣ. ಇವಾಗ ಇದನ್ನು ಈ ಬೌಲ್ನಲ್ಲಿ ತೆಗಿತಿದ್ದೀನಿ ನೋಡಿ ಫ್ರೆಂಡ್ಸ್. ಆಹಾ, ಸ್ಮೆಲ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಇದನ್ನು ಬೇರೆ ಬೌಲ್ನಲ್ಲಿ ತಗೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾವು ಮಾಡಿರೋ beetroot pallya ಹೀಗಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.